Audio Jungle.
ನಂತರ ಕೇಕ್ ಕಟ್ ಮಾಡಬೇಕಾದ್ರೆ ವಿಡಿಯೋ ಮಾಡಿ, ಈಗ ಬೇಡ.
ಚಪ್ಪಲ್. ಹ್ಮ್. ಚಪ್ಪಲ್. ನಗುತ್ತಿರು, ನಲಿಯುತ್ತಿರು ಎಂದೆಂದು, ಸುಖವಾಗಿರು, ನೆಮ್ಮದಿಯಿಂದಿರು ನೀನೆಂದು. ಸಂಕಷ್ಟಗಳ ಸರಿದೂಗಿಸುವ ಶಕ್ತಿ ನಿನ್ನಲ್ಲಿರಲಿ. ಕಷ್ಟ ಕಾಲದಲ್ಲಿ ಮರೆಯದಿರು ನೆಮ್ಮದಿಯೆಂದು. ಸಾಧನೆಯ ಹಾದಿಯ ಅತಿ ಬೇಗ ಮುಟ್ಟು ನೀನು, ಕಾಯುವೆವು ನಾವು. ಸ್ವಯಂ ರವೀಂದ್ರ ನಾರ್ವೇಕರ್ ಹನ್ನೆರಡನೇ ವರ್ಷದ ಹುಟ್ಟುಹಬ್ಬ ಆಚರಣೆ. ಸ್ವಯಂ ಈತನು ಎಸ್ ಡಿ ಎಸ್ ಸಂಘದ ಕನ್ನಡ ಮಾಧ್ಯಮ ಕಾನ್ವೆಂಟ್ ಶಾಲೆಯ ಸಂಕೇಶ್ವರದಲ್ಲಿ ಐದನೆಯ ತರಗತಿಯಲ್ಲಿ ಓದುತ್ತಿದ್ದಾನೆ. ಸ್ವಯಂ ರವೀಂದ್ರ ನಾರ್ವೇಕರ್ ಈತನ ಹನ್ನೆರಡನೇ ವರ್ಷದ ಹುಟ್ಟುಹಬ್ಬವನ್ನು ನ್ಯೂ ಫ್ಯಾಷನ್ ಹೊಲಿಗೆ ಕ್ಲಾಸ್ ಸಂಕೇಶ್ವರದಲ್ಲಿ ಈತನಿಗೆ ಹೂಮಾಲೆ ಹಾಕಿ, ಶಾಲು ಹೊದಿಸಿ, ಹೂ ನೀಡಿ, ಕೇಕ್ ಕಟ್ ಮಾಡಿ, ಸಿಹಿ ಹಂಚಿ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಸ್ವಯಂ ರವೀಂದ್ರ ನಾರ್ವೇಕರ್ ಈತನಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇದೇ ಸಂದರ್ಭದಲ್ಲಿ ತಂದೆ ರವೀಂದ್ರ ನಾರ್ವೇಕರ್, ತಾಯಿ ವಿದ್ಯಾ ರವೀಂದ್ರ ನಾರ್ವೇಕರ್, ಅಕ್ಕ ಸ್ನೇಹ ರವೀಂದ್ರ ನಾರ್ವೇಕರ್, ಅಜ್ಜಿ ಸೋನಾಬಾಯಿ ತುಕಾರಾಮ್ ನಾರ್ವೇಕರ್, ಚಿಕ್ಕಜ್ಜಿ ವಿಮಲ್ ಲಕ್ಷ್ಮಣ್ ಜಾಧವ್, ಹೀಗೆ ಇವರ ಪರಿವಾರ ಹೊಂದಿರುತ್ತದೆ. ಸ್ವಯಂ ರವೀಂದ್ರ ನಾರ್ವೇಕರ್ ಈತನಿಗೆ ಮತ್ತೊಮ್ಮೆ ಮಗದೊಮ್ಮೆ ಹನ್ನೆರಡನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. TEJ PRABHU NEWS, Sankeshwar.
Naveen Sanvi Preetham Swayam.
ಚಪ್ಪಲ್. Birthday to you. Happy birthday to you.
Happy birthday to you. Happy birthday to you.
May
God bless you.
May
God bless you.
Happy birthday Swayam.
to Happy birthday.